ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದೋಳು,
ಹೌದು,
ಇರಲೆನ್ನ ಮಾನಸದೋಳು.
ಮಾನಸದೊಳು.
ಸಿದ್ಧರ ಸಿದ್ಧಾಂತ ತತ್ವನ ಆದ್ಯಂತ ಬೋಧಿಸಿದ ಸಿದ್ಧ ಸದ್ಗುರವೇ ನಿನಗಾರು ಸರಿಯಿಲ್ಲ, ಈ ಬದ್ಧನಿಗೆ ಬುದ್ಧಿ ಕೊಡು ನೀನು,
ಬೋಧಿಸಿದ ಹೌದೌದ್ರಿಪ್ಪ. ಕೊಡು ನೀನು.
ಸ್ವಾನುಭಾವದ ನೆಲೆ ನಾನೇನು ಬಲ್ಲೆನೋ ಗುರುದೇವ, ನೀನೇ ಒಳಹೊಕ್ಕು ಏನನ್ನ ನುಡಿಸುವುದಡೆ ನಾನುಡಿವೆ. ಸುಲಭ ಶ್ರೀ ಗುರುವೇ ಕೃಪೆಯಾಗು, ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಕೃಪೆಯಾಗು.
ಪರಮರಾಧ್ಯರು ಪಾವನ ಮೂರ್ತಿಗಳು ಪ್ರಾತಸ್ಮರಣೀಯರು.
ಹೌದ್ರಿಪ್ಪ.
ಸಿದ್ಧರ ಸಾಹಿತ್ಯದ ಸೊಗಡಿಗೆ ಸಂಗೀತದ ರಸವನ್ನು ಕೂಡಿಸಿ
ಕೂಡಿಸಿ
ಕೋಟ್ಯಾಂತರ ಭಕ್ತರ ಶ್ರೋತೃಗಳಿಗೆ ಸಂಗೀತವನ್ನು ನೀಡಿ
ನೀಡಿ
ಸಾವಿರಾರು ಕಲಾವಿದರ ಬಾಳಿಗೆ ಬೆಳಕಾಗಿ
ಬೆಳಕಾಗಿರುವಂತಹ
ಈ ನನ್ನ ಅಜ್ಞಾನದ ಬದುಕನ್ನ ಸುಜ್ಞಾನವನ್ನ ಮಾಡಲಿಕ್ಕೆ ಕಾರಣೀಕರ್ತನಾಗಿರತಕ್ಕಂಥ ಎನ್ನಾರಾಧ್ಯ ಗುರುದೇವರು, ಎನ್ನ ಬಾಳಿನ ಭಗವಂತ, ಎನ್ನ ತಂದೆ ಮದಗೊಂಡೇಶ್ವಪ್ಪನ ಚಿನ್ ಚಿನ್ಮಯ ಚರಣಕ್ಕೆ ಭಕ್ತಿಯಿಂದ ಸ್ಮರಣೆ ಮಾಡಿ
ಹೌದ್ರಿಪ್ಪ. ಯಾರ್ರಿಪ್ಪ ಅವರು? ಹೌದು, ಯಾರ್ರಿಪ್ಪ? ಸ್ಮರಣೆ ಮಾಡಿಕೊಳ್ಳುತ್ತಾ
ಜಗದೊಂದೇ ಜಗತ್ಕರ್ತರಾಗಿರತಕ್ಕಂಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರತಕ್ಕಂಥ
ಯಾರ್ರಿಪ್ಪ ಅವರು?
ಗುರುಗೌರಿ ಸೋಮಲಿಂಗೇಶ್ವರರ ಪರಮ ಸನ್ನಿಧಾನಕ್ಕೂ
ಹೌದು ಹೌದ್ರಿಪ್ಪ.
ಜಗದಾದಿ ಜಗದ್ಗುರು ಆದಿ ಜಗದ್ಗುರು ಶ್ರೀ ಶ್ರೀ ಶ್ರೀಮದ್ ಜಗದ್ಗುರು ರೇವಣ ಸಿದ್ದೇಶ್ವರರ ಪರಮ ಪಾವನ ಸನ್ನಿಧಾನಕ್ಕೂ ನೂರೆಂಟು ಬಾರಿ ಶಿರವನ್ನ ಬಾಗಿಸಿ
ಯಾರ್ರಿಪ್ಪ? ಭಾಗಿಸುತ್ತಾರಿಪ್ಪ.
ಆರಾಧ್ಯ ತಂದೆ ದಯಾಗನ ಮೂರ್ತಿ ಭಕ್ತರಿಷ್ಟಾರ್ಥ ಭಗವಂತ ಸಿದ್ಧ ಶಿವಯೋಗಿ ಭಕ್ತವತ್ಸಲ ಸಾಧು ದಿನಮನಿ
ಹೌದು ಹೌದ್ರಿಪ್ಪ.
ಅಂಗ ಭಂಗ ನಿಲ್ಲದ ಧ್ಯಾಯ ಮುಮ್ಮೆಟ್ಟದ ಜಾಗ
ಹೌದು,
ಆ ಸಿದ್ಧಕುಲ ಜನಕನಾಗಿರತಕ್ಕಂಥ ಶ್ರೀ ಶ್ರೀ ಸಿದ್ಧಶಿವಯೋಗಿ ಅಮೋಘ ಸಿದ್ದೇಶನ ಪರಮ ಪಾವನ ಚರಣವನ್ನ ಎನ್ನ ಶಿರದ ರಮಣೆಯಲ್ಲಿ ಸ್ಮರಣೆ ಮಾಡಿಕೊಂಡು
ಸ್ಮರಣೆ ಮಾಡಿಕೊಳ್ಳುತ್ತಾರಿಪ್ಪ.
ಯಾವ ಪುಣ್ಯಾತ್ಮರ ಅಮೋಘ ಸಿದ್ಧಗ ಮೂರು ಜನ ಪುಣ್ಯದ ಮಕ್ಕಳು,
ಹೌದೌದ್ರಿಪ್ಪ.
ಆ ಮೂರು ಮಂದಿ ಪುಣ್ಯದ ಮಕ್ಕಳ ಪರಮ ಸನ್ನಿಧಾನಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಶಿರಬಾಗಿಸಿ
ಶಿರಬಾಗಿಸುತ್ತಾರಿಪ್ಪ.
ಯಾವ ಪುಣ್ಯಾತ್ಮರ ಅಮೋಘ ಸಿದ್ಧನ ವರವಿನ ಮಕ್ಕಳಲ್ಲಿ
ಯಾರ್ರಿಪ್ಪ?
ನಾಲ್ಕು ಮಂದಿ ಸತ್ಯಧರ್ಮರ ಪರಮ ಪಾವನ ಸನ್ನಿಧಾನಕ್ಕೂ ಕೂಡ ಅನಂತನಂತವಾಗಿ ನಮಿಸಿ
ನಮಸ್ಕರಿಸುತ್ತಾರಿಪ್ಪ.
ಬಂಧುಗಳೇ, ಈ ಭವ್ಯ ಪರಂಪರೆಯ ದಿವ್ಯ ಶಕ್ತಿಗಳಾಗಿರತಕ್ಕಂಥ
ಹೇಳ್ರಿಪ್ಪ. ಯಾರ್ರಿಪ್ಪ ಅವರು?
ಈರನಾಗಿ ಪೀರನಾಗಿ ಬೀರೇಶ್ವರರಾಗಿ ಜಗಬೆಳಗಿರತಕ್ಕಂಥ ಶಿವಸಿದ್ಧ ಬೀರೇಶ್ವರಲ್ಲಿ ಕೂಡ ಅನಂತನಂತವಾಗಿ ನಮಿಸಿ
ಯಾರ್ರಿಪ್ಪ? ನಮಸ್ಕರಿಸುತ್ತಾರಿಪ್ಪ.
ಕಾಡಿಗೆ ಕಾಡಿದ್ದ ಗುರುವಿಗೆ ಬೇಡಿದ್ದನ್ನು ತಂದುಣಿಸಿರತಕ್ಕಂಥ ಗುರುವಿನ ಪರಮ ಕರಸಂಜಾತನಾಗಿರತಕ್ಕಂಥ ಛಲವಂತ ಮಾಳಿಂಗೇಶ್ವರಲ್ಲಿ ಕೂಡ ಅನಂತನಂತವಾಗಿ ನಮಿಸಿ
ಅವ್ರು ಯಾರ್ರಿಪ್ಪ? ಹೌದೌದ್ರಿಪ್ಪ. ನಮಸ್ಕರಿಸುತ್ತಾರಿಪ್ಪ.
ಯಾವ
ಯಾರ್ರಿಪ್ಪ?
ಹಿಂಡ ಸಿದ್ಧರೊಳ ಪುಂಡಪುತ್ತರಾಗಿರ್ತಕ್ಕಂಥ
ಅವ್ರು ಯಾರ್ರಿಪ್ಪ?
ಯಾವ ಕೊಂತಿಕುಮಾರ ವೀರ ಮಲಕಾರ ಸಿದ್ದೇಶ್ವರರ ಪರಮ ಸನ್ನಿಧಾನಕ್ಕೂ ಕೂಡ ಅನಂತನಂತವಾಗಿ ನಮಿಸಿ
ಹೌದೌದ್ರಿಪ್ಪ. ನಮಸ್ಕರಿಸುತ್ತಾರಿಪ್ಪ.
ಎನ್ನ ಸಂಘಕ್ಕೆ ದಿವ್ಯ ಜ್ಞಾನವನ್ನ ನೀಡತಕ್ಕಂಥ ಆಶ್ರಯನ ನೀಡಿರ್ತಕ್ಕಂಥ ಸಾವಿರ ಸಾವಿರ ಮಕ್ಕಳಿಗೆ ನಿತ್ಯ ದಾಸೋಹ ಜೊತೆಗೆ ಅನ್ನ ದಾಸೋಹ ಜೊತೆಗೆ ಜ್ಞಾನ ದಾಸೋಹಕ್ಕೆ ಕರ್ತನಾಗಿರತಕ್ಕಂಥ ಕವಲುಗುಡ್ಡದ ಆರಾಧ್ಯ ದೈವ ಆಶ್ರಯ ಒಡೆಯ ಸವಾಲಕ್ಷ ಸರದೀಪ ಒಡೆಯ ಕರಿಯೋಗ ಸಿದ್ದೇಶನ ಪರಮ ಸನ್ನಿಧಾನಕ್ಕೂ ಕೂಡ ಅನಂತನಂತವಾಗಿ ನಮಿಸಿ
ಯಾರ್ರಿಪ್ಪ ಅವರು? ಹೌದೌದು. ನಮಸ್ಕರಿಸುತ್ತಾರಿಪ್ಪ.
ಬಂಧುಗಳೇ, ಆರೂಢರಲ್ಲಿ, ಅವಧೂತರಲ್ಲಿ, ತೀರ್ಥಂಕರಲ್ಲಿ, ಶರಣರಲ್ಲಿ ನಮಿಸಿ
ನಮಸ್ಕರಿಸುತ್ತಾರಿಪ್ಪ.
ಇವತ್ತು ಗುಡ್ಡದ ಒಡೆಯನ ಜಾತ್ರೆಗೆ ಲಕ್ಷೋಪ ಲಕ್ಷ ಜನಸಾಗರವೇ ಹರಿದು ಬಂದದ.
ಹೌದು, ಹರಿದು ಬಂದದ್ರಿಪ್ಪ.
ಯಾವ ಸಲುವಾಗಿ ಅಂತ ಕೇಳಿದ್ರ ಸಿದ್ಧರ ಭೇಟಿಯನ್ನ ನೋಡ್ಬೇಕು, ಅವರ ಮೇಲೆ ಭಂಡಾರವನ್ನು ತೂರಬೇಕು, ನಮ್ಮಲ್ಲಿರ್ತಕ್ಕಂಥ ಕಾಳಗ ದೂರ ಆಗಬೇಕು ಅಂತಕ್ಕಂಥ ಕಲ್ಪನೆಯೊಂದಿಗೆ ಬಂದಿರತಕ್ಕಂಥ ಆ ಎಲ್ಲ ಸಿದ್ಧರಿಗೆ ಕೂಡ ಹಣಿ ಹಚ್ಚಿ ನಮಸ್ಕರಿಸಿ
ಹೌದು, ತೋರ್ಬೇಕ್ರಿಪ್ಪ. ಹೌದೌದ್ರಿಪ್ಪ. ನಮಸ್ಕರಿಸುತ್ತಾರಿಪ್ಪ.
ಅಪರೂಪ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ನಮಗೆಲ್ಲ ಮಾರ್ಗದರ್ಶಕರು
ಯಾರ್ರಿಪ್ಪ?
ಯಾವ ಐನಾಪುರ ಮತ್ತು ಬಾಡಿಗೆ ಸಿದ್ಧಾಶ್ರಮದ ಪೂಜ್ಯರಾಗಿರತಕ್ಕಂಥ ಬನಸಿದ್ದೇಶ್ವರಪ್ಪಗಳಲ್ಲಿ, ಪರಮ ಪೂಜ್ಯರಾಗಿರತಕ್ಕಂಥ ಮೊದೋಳು ತಾಲೂಕಿನ ಮೆಟ್ಟುಗೋಡು ಸಿದ್ಧಾಶ್ರಮದ ಪೂಜ್ಯರಾಗಿರತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಜ್ಯೋತಿ ಲಕ್ಕಪ್ಪ ಮಹಾರಾಜರಲ್ಲಿ, ಇದೀಗ ಮಾತನಾಡಿರತಕ್ಕಂಥ ಕನ್ನೇರಿ ಶ್ರೀಮಠದ ಸಾಧಕರು ಯಾದವಾಡ ಮಾಳಿಂಗೇಶ್ವರ ಆಶ್ರಮದ ಪರಮ ಪೂಜ್ಯರಾಗಿರತಕ್ಕಂಥ ಆ ಸಿದ್ದೇಶ್ವರ ದೇವರಲ್ಲಿ ಕೂಡ ಅನಂತ ನಮಸ್ಕಾರಗಳನ್ನ ಹೇಳಿ, ಬಹಳ ದೂರಿನಿಂದ ಬಂದಿರತಕ್ಕಂಥ ನಮ್ಮ ದೇವಋಷಿಗಳಿಗೆ ಕೂಡ ಅನಂತ ನಮಸ್ಕಾರಗಳು ಹೇಳಿ, ಬಹುತೇಕ ಬಂಧುಗಳು ಐವತ್ತು ವರ್ಷಗಳ ಪರ್ಯಂತರವಾಗಿ ಸತ್ಯಸಿದ್ಧರ ಧರ್ಮವನ್ನ, ಈ ಕಂಬಳಿಯನ್ನ, ಭಂಡಾರವನ್ನ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ತಲೆ ಮೇಲೆ ಹೊತ್ತು ಮೆರೆಸಿ ನಮ್ಮಂತ ನೂರಾರು ಕಲಾವಿದರಿಗೆ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥವರು ಅತ್ಯಂತ ಅನುಭವಿಗಳು, ಇಳಿ ವಯಸ್ಸಿನಲ್ಲಿ ಕೂಡ ಪುಣ್ಯಾತ್ಮರೇ ಯುವಕರಿಗೆ ಅದರಲ್ಲಿ ಕಡಿಮೆ ಇಲ್ಲ ಅಂತಕ್ಕಂಥ ಒಬ್ಬ ಶ್ರೇಷ್ಠ ವರಪುತ್ರರಾಗಿರ್ತಕ್ಕಂಥ ಕಲಾವಿದರು ಯಾರು ಇದ್ರೆ ಅದು ನಿಡೋಣಿಯ ಜೋಶಿ ಕಾಕ ಅವರ ತಿಳ್ಕೊಂಡು ತಾವೆಲ್ಲ ಅವರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಬಯಸ್ರಿ.
ಹೌದ್ರಿಪ್ಪ. ಯಾರ್ರಿಪ್ಪ? ನಮಸ್ಕರಿಸುತ್ತಾರಿಪ್ಪ. ಹೌದ್ರಿಪ್ಪ. ಹೌದ್ರಿಪ್ಪ. ಹೌದೌದ್ರಿಪ್ಪ. ಹೌದ್ರಿ. ಹೌದು ಹೌದು ಹೌದ್ರಿಪ್ಪ. ಬಯಸುತ್ತಾರಿಪ್ಪ,
ಅವರಿಗೆ ಅವರೆಲ್ಲ ಸಂಘಕ್ಕೆ ಅನಂತ ಅನಂತ ನಮಸ್ಕಾರಗಳನ್ನ ಹೇಳಿ ಪುಣ್ಯಾತ್ಮರೇ, ಬಹಳ ಜನ ಸಾಕಷ್ಟು ಎಲ್ಲ ನೆರೆದಿರಿ.
ಹೇಳುತ್ತಾರಿಪ್ಪ. ಏನ್ರಿಪ್ಪ? ಹೌದು
ಯಾರ್ಯಾರ ಮಾತುಗಳು ಯಾರ್ಯಾರಿಗೆ ಕೇಳ್ತಾವ ನಿಮ್ಗೆ ಗೊತ್ತಾ?
ಹೌದ್ರಿಪ್ಪ.
ಆದ್ರೂ ಬಂಧುಗಳೇ, ಒಂದು ಮಾತು ನಾವೆಲ್ಲ ನೆನ್ಪಿಟ್ಕೋಬೇಕು. ಕೂಡಿರ್ತಕ್ಕಂಥ ಎಲ್ಲ ದೈವ ದೇವರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ನಮಸ್ಕಾರ ತಮಗೆಲ್ಲ ತಿಳಿಸ್ತಾ ಬಂಧುಗಳೇ,
ಏನ್ರಿಪ್ಪ ತಿಳಿಸುತ್ತಾರಿಪ್ಪ.
ಒಂದು ಮಾತು ಶಿವಸಿದ್ಧ, ಈ ಪುರಾಣ ಪ್ರವಚನ ಡೊಳ್ಳಿನ ಹಾಡ ಭಜನೆ ಕೀರ್ತನೆಗಳನ್ನು ಮಾಡೋದು ಉದ್ದೇಶ ಏನು ಅನ್ನೋದನ್ನು ತಿಳ್ಕೋಬೇಕಾಗಿದೆ.
ಏನ್ ಹೇಳೋದದ್ರಿಪ್ಪ? ರೊಕ್ಕ ಹೆಚ್ಚಾಗನ ಮಾಡೋದ್ರಿಪ್ಪ.
ರೊಕ್ಕ ಬೇಕು ಬಿಡು, ರೊಕ್ಕ ಇಲ್ಲದ ನಡೆಯುದಿಲ್ಲ.
ಮತ್ರಿ
ಆದ್ರೆ ರೊಕ್ಕ ಮಾನ್ಯಕ್ಕೆ ಪುಣ್ಯಾತ್ಮರ ಕೊರೋನಾದಾಗ ರೊಕ್ಕ ಯಾರಿಗೆ ತಿರ್ಲಕ್ಕಾಗಿಲ್ಲ.
ಆಗಿಲ್ ಕರೇರಿಪ್ಪ.
ಅಲ್ಲಿ ಆಕ್ಸಿಜನ್ ಬೇಕಾಗಿತ್ತು, ಗುರುಗಳ ಆಶೀರ್ವಾದ ಬೇಕಾಗಿತ್ತು.
ಹೌದ್ರಿ, ಬೇಕಾಗಿತ್ರಿಪ್ಪ.
ಅವ್ರು ಹೇಳಿದ್ರು, ಕೊಡೆಗೆಪ್ಪ ಭಗವಂತ ಜೆ ಸಿ ಬಿ ಹಚ್ಚಬೇಡ ನಮಗ, ನಾಲ್ಕು ನನ್ನ ಮಕ್ಕಳ ಕಡೆಯಿಂದ ಒಯ್ದು ಮುಟ್ಸಂಗ್ ಮಾಡು ಅಂತ ಹೇಳಿದ್ರು.
ಹೌದು ಹೌದ್ರಿಪ್ಪ ಹೌದು.
ಅದಕ್ಕೆ ರೊಕ್ಕ ಹೆಚ್ಚಾಗಿ ಮಾಡುದಿಲ್ಲ ಪುಣ್ಯಾತ್ಮ, ಹರಿದಿರ್ತಕ್ಕಂಥ ಮನಸ್ಸನ್ನು ಹೊಲಿಯುವುದೈತಿ.
ಎದ್ರ ಸಲುವಾಗಿ ಮಾಡ್ತಾರಿಪ್ಪ? ಹಂಗೆ ಹರಿದದ್ ನೋಡಿದ್ರಿಪ್ಪ ನಾವು, ಇದು ಅದನ್ನ ಹೊಲಿತಾರಂತೇಳಿ. ಈ ಹರಿದದ್ ಮನಸ್ಸು ಹೊಲಿದಂದ್ರೆ ಹೆಂಗೋ ಅನ್ಸಿದ್ದಾನ ಗೊತ್ತೈತೆ ನಿಂಗೆ?
ಈ ಸೌಂಡ್ದವ್ರು ನನ್ನ ಕಡೆ ನನ್ನ ಕಡೆ ಒಂದು ಸೌಂಡ್ ಬರಂಗ್ ಕೊಡು.
ಗುಂಡಣ್ಣ, ಏ ಗುಂಡಣ್ಣ,
ಈ ಮಾತನಾಡೋ ಕಲಾವಿದರಿಗೆ ಕೇಳಿಸ್ಬೇಕು ಅಂದೆ.
ಹಾ ಒಂದ್ ಜರಾನ ಒಳಗಿನ ಸೌಂಡ್ ಹೆಚ್ಚಿಕೊಡು.
ಹರಿದಿರ್ತಕ್ಕಂಥ ಮನಸ್ಸನ್ನು ಹೊಲಿದದು.
ಹರಿದಿರ್ತಕ್ಕಂಥ ಮನಸ್ಸನ್ನ ಹೊಲಿದೈತ್ರಿಪ್ಪ.
ಬಟ್ಟೆ ಹರಿದ್ರ ಹೊಲಿಲಕ್ಕೆ ಬರ್ತದ, ಶರೀರ ಹರಿದ್ರ ಹೊಲಿಲಿಕ್ಕೆ ಬರ್ತದ, ಬರ್ತದಿಲ್ಲ.
ಹಾ ಬರ್ತದ್ರಿಪ್ಪ, ಬರ್ತದ್ರಲ್ಲ, ಬರ್ತದ್ರಿಪ್ಪ.
ಇನ್ನು ನೀ ಕಾಲಾಗ ಹಾಕ್ತಕ್ಕಂಥ ಹರಿದ್ರು ಹೊಲಿಲಿಕ್ಕೆ ಬರ್ತದ.
ಹಾ ಅವು ಹರಿದ್ರೂ ಹೊಲ್ಯಾಕ್ ಬರ್ತದ್ರಿಪ್ಪ.
ಮನಸ್ಸು ಹೊಲಿಬೇಕಾಗ್ಯದ.
ಅದ ಹೆಂಗ ಹೊಲಿದೋ ಸಿದ್ದರಾಮ?
ಅದನ್ನೇ ತಿಳ್ಕೊಳ್ಳೋದದು ಹುಚ್ಚಪ್ಪ.
ಹೌದ್ರಿಪ್ಪ.
ಮನಸ್ಸು ಹೊಲಿಲಿಕ್ಕೆ ಯಾವ ದಾರ ಬೇಕು ಅನ್ನೋದನ್ನು ಚಿಂತನೆ ಮಾಡು.
ಯಾವ್ದಾರು ಬೇಕಾಗ್ತದ್ರಿಪ್ಪ.
ಗುರುವಿನ ಪುಣ್ಯಾತ್ಮರೇ ಅಮೃತ ಧಾರೆ ಅಂತಕ್ಕಂಥದ ಪುಣ್ಯಾತ್ಮರ ಗುರುವಿನ ಧಾರದಿಂದ ನಿನ್ನ ಹರಿದಿರ್ತಕ್ಕಂಥ ಮನಸ್ಸನ್ನು ಹೊಲಿಸಿಕೊ ಅಂತಕ್ಕಂಥ ಮಾತು ಹೇಳ್ತಾರೆ.
ಏನ್ರಿಪ್ಪ ಹೇಳ್ತಾರ್ರಿಪ್ಪ.
ಆ ಗುರುನಾಥ ಪುಣ್ಯಾತ್ಮರ ಸೂತ್ರ ಅಂತಕ್ಕಂಥ ಸ್ತೋತ್ರ ಅಂತ ಕೊಡಲಿಕ್ಕೆ ನಿಂತಾನ. ನೀ ತಗೊಳಾಕ ಮೊದಲು ಗಟ್ಟಿ ಆಗಬೇಕು.
ನಿಂತಾನ್ರಿಪ್ಪ, ಗಟ್ಟಿ ಆಗ್ಬೇಕ್ರಿಪ್ಪ.
ಅದಕ್ಕೆ ನಮ್ಮ ಗಾಡ್ಯಾಗ ಒಬ್ರು ಪೂಜ್ಯರು ಮನ್ಕೊಂಡಾರ, ಈಗ ಬಹುತೇಕ ಎಚ್ಚರದರು ಮಕ್ಕೊಂಡಾರ ಗೊತ್ತಿಲ್ಲ.
ಹೌದ್ರಿಪ್ಪ.
ನಾಲ್ಕು ವರ್ಷ ದಿನ ಪುಣ್ಯಾತ್ಮರೇ ಒಂದು ಕಪ್ ಹಾಲು ಕೊಡುದು, ಪ್ಯಾಕ್ ಗ್ವಾಡಿ ಪ್ಯಾಕ್ ಮಾಡಿ ಪುಣ್ಯಾತ್ಮರೇ ಬರೇ ಒಂದು ಕಿಂಡಿ ಬಿಟ್ಟಿದ್ರು.
ಏನ್ ಮಾಡ್ಯಾರ್ರಿಪ್ಪ? ಹೌದ್, ತಿಂಡಿ ಬಿಟ್ಟಿದ್ರಿಪ್ಪ.
ಬಹಳ ದೂರಿನಿಂದ ಪೂಜ್ಯರು ಬಂದಾರ.
ಹೌದ್ರಿಪ್ಪ.
ಈಗ ಪುಣ್ಯಾತ್ಮರೇ ಎರಡು ವರ್ಷ ದಿನ ಆಲದ ಗಿಡದಾಗ ಕೂತಿದ್ರು. ಈಗ ಮೊನ್ನೆ ಮಾವಿನ ಗಿಡದಾಗ ಮೂರು ತಿಂಗಳು ಕೂತಿ ಈಗ ಇಳದಾರ.
ಕೂತಿದ್ರಿ. ಹೌದ್ರಿಪ್ಪ.
ಅಂತವ್ರು ಬಂದಾರಪ್ಪ, ನಾನು ಜನಸಂಘದಾಗ ಒಯ್ಬೇಡ, ನನಗೊಂದಿಷ್ಟು ಬಾಜುಕ್ ಬಿಡು ಅಂತಕ್ಕಂಥ ಮಾತು ಹೇಳಕತ್ತಾರ.
ಹೌದು ಹೌದ್ರಿಪ್ಪ.
ಆ ಪೂಜ್ಯರಿಗೂ ಕೂಡ ಅನಂತ ನಮಸ್ಕಾರಗಳನ್ನ ಹೇಳಿ ಇಲ್ಲಿ ನಮ್ಮ ಡೋನಜದ ಗೋಳಿ ಬಂದಾರ ಈ ಕಡೆ ಜಿಗಜಾಣಿಗೆ, ಅವರಿಗೆ ನಮಸ್ಕಾರ ಹೇಳಿ.
ಹೇಳುತ್ತಾರಿಪ್ಪ. ಹೌದ್
ಯಾಕಂದ್ರೆ ಸಾಧುರ ಜಾತ್ರೆನ ಐತಿದೆ ಸಿದ್ದಪ್ಪ ಮಹಾರಾಜರ ಆಶೀರ್ವಾದದಿಂದ.
ಹೌದು ಹೌದ್ರಿಪ್ಪ.
ಅದಕ್ಕೆ ಬಂಧುಗಳೇ, ಹರಿದಿರ್ತಕ್ಕಂಥ ಮನಸ್ಸನ್ನು ಹೊಲಿದದು
ಏನ್ರಿಪ್ಪ? ಹರಿದಿರ್ತಕ್ಕಂಥ ಮನಸ್ಸನ್ನ ಹೊಲಿದದ್ರಿಪ್ಪ.
ಅದು ಯಾವ ದಾರ ಅಂತ ಕೇಳಿದ್ರೆ ಪುಣ್ಯಾತ್ಮರ, ಗುರುವಿನ ಅಮೃತ ಸುದೆಯಾಗಿರತಕ್ಕಂಥ ಮಂತ್ರ ಅಂತ ಹೇಳ್ತಾರೆ.
ಯಪ್ಪ, ನೀವು ಹರಿದಿರ್ತಕ್ಕಂಥ ಮನಸ್ಸು ಹೊಲಿದ ಅಂತ ಹೇಳ್ರಿ, ಕರೆ ಹರಿದದ್ ಗೊತ್ತಾಗ್ಬೇಕಲ್ಲ ಹೆಂಗ ಮಮ್ಮ?
ಹಾ, ಹರಿದದ್ ಗೊತ್ತಾಗ್ಬೇಕಂದ್ರ ನಿನ್ನ ನಿತ್ತಲ್ಲಿ ನಿದ್ರಂಗಿಲ್ಲ, ನೋಡಿದೊಂದೇ ನೋಡಂಗಿಲ್ಲ, ಅಲ್ಲಿ ನೋಡಿ ಇಲ್ಲಿ ನೋಡಂತತಿ.
ಹಾ ಹಾ ನೋಡಂಗಿಲ್ರಿಪ್ಪ. ಹಾ ಹಾ ಇರ್ಲಿ
ಇಲ್ಲಿ ಇಲ್ಲಿ ಬಿಡ್ರಿ ಯಾಕ
ಕಕ್ಕ, ಜಾತ್ರೆ ಐತಿ, ಇರ್ಲಿ ಬಿಡ, ನಡೀತ.
ಇದ ನೋಡ ಹರಿದದ್ ಮನಸ್ಸು.
ಇದು ಹರಿದದ್ ಮನಸ್ಸ್ರಿಪ್ಪ.
ಹಾ, ಇದು ಹರಿದದ್ ಮನಸ್ಸು, ಇದನ್ನ ತಿಳ್ಕೊಳ್ಳು.
ಹಾ, ಹಿಂಗ ಪಕ್ಕ. ಹೌದ್, ಏನ್ ಮಾಡ್ತದ್ರಿಪ್ಪ?
ಯಾಕಂದ್ರ ಮಹಾತ್ಮರ ಮಾತ ನಿಮ್ಮ ಕಿವ್ಯಾಗ ಹೋಗ್ಲಿಕ್ಕ ಮನಸ್ಸು ಬಿಡ್ಲಿಲ್ಲ ಅಂದ್ರೆ ನಿಮ್ದು ಹರಿದತ್ತೆ ತಿಳ್ಕೊಳ್ಳು.
ಹಾ,
ಅನಂತ ಜನ್ಮದ ಕರ್ಮ ಕತ್ತರಿ ಬೆನ್ನು ಹತ್ತೈತಿ ಅಂತ ತಿಳ್ಕೊಳ್ಳು.
ತಿಳ್ಕೊಳ್ಳೋದ್ರಿಪ್ಪ.
ಆ ಅನಂತ ಜನ್ಮದ ಕರ್ಮ ಎಂಬ ಕತ್ತರಿಯನ್ನು ತೆಗೆದೊಗೆದು ಗುರುನಾಥನ ಅಮೃತ ಸುದೆ ದಾರವನ್ನ ಜ್ಞಾನ ಎಂಬ ಸೂಜಿಗೆ ಪೋಣಿಸಿದಾಗ ನಿನ್ನ ಮನಸ್ಸನ್ನು ಹೊಲಿಲಿಕ್ಕೆ ಬರ್ತತಿ ಅಂತಕ್ಕಂಥ ಮಾತನ್ನ ಬಲ್ಲವ್ರು ಹೇಳ್ಕೊಂಡು ಬಂದ.
ತೆಗೆದವುದು. ಏನ್ ಮಾಡ್ಲಿಕ್ಕೆ ಬರ್ತದ್ರಿ? ಹೌದ್, ಬಂದಾರ್ರಿಪ್ಪ. ಹೌದು ಹೌದು,
ಅದಕ್ಕೆ ಬಹಳ ಜನ ಎಲ್ಲ ಕೂಡಿರಿ ಬಂಧುಗಳೇ.
ಕೂಡ್ಯಾರ್ರಿಪ್ಪ ಎಲ್ಲಾರು.
ನಮ್ಮ ಹಿರಿ ಕಲಾವಿದರು ಬಂದಾರ ಬಹಳ ದಿನಗಳಿಂದ.
ಹೌದ್ರಿಪ್ಪ. ಹೌದ್,
ಬಹುತೇಕ ನಿಮಗೂ ಗೊತ್ತಾಗೈತಿ, ಇಲ್ಲಿ ಸ್ಟೇಜ್ ಯಾರು ಇರ್ತ ಚಟ್ಟಿ ಜಾತ್ರೆಗಂದ್ರ ಅಮರೇಶ್ವರ ಮಹಾರಾಜರದು, ನಮ್ಮ ನಿಡೋಣಿ ಜೋಶಿ ಕಾಕ ಅವ್ರದ್ದು ಇರ್ತೈತಿ ಅಂತ ತಿಳ್ಕೊಂಡು ನಿಮಗೂ ಎಲ್ಲ ಗೊತ್ತಾಗೈತಿ.
ಏನ್ರಿ? ಹೌದ್ರಿಪ್ಪ,
ಅದಕ್ಕೆ ಇಷ್ಟೆಲ್ಲ ಜನ ಸಾಗರ ಸೇರೇರಿ ನೀವು ಕೂಡಿರ್ತಕ್ಕಂಥದ್ದು ನೋಡ್ರಿ ಪುಣ್ಯಾತ್ಮರೇ, ಗುಡಿಯನ ಅಮೋಘ ಸಿದ್ಧನೇ ನೀವ ತಿಳ್ಕೊಂಡು ಮತ್ತೊಮ್ಮೆ ನಿಮಗೆ ಹಣಿ ಹೆಚ್ಚಿ ನಮಸ್ಕಾರಗಳನ್ನ ಹೇಳಿ, ಹೊತ್ತು ಹೊಂಡೋತನ ನಿಮ್ ಪ್ರಪಂಚಕ್ಕೆ ಉಪಯೋಗ ಆಗ್ತಕ್ಕಂಥ ನಾಲ್ಕು ಮಾತುಗಳನ್ನ ಹೇಳ್ತೀವಿ ಹೊರತಾಕರೆ ನಿಮ್ಮನ್ನ ಪುಣ್ಯಾತ್ಮರ ನಗಿಸಿ ಏನೇನೋ ಮಾಡಿ ದಾರಿ ಬಿಡಿಸ್ತಕ್ಕಂಥ ಕೆಲಸ ಮಾತ್ರ ನಾವು ಇಬ್ರು ಕಲಾವಿದರು ಮಾಡೋದಿಲ್ಲ ಬಂಧುಗಳೇ.
ಸೇರ್ಯಾರ್ರಿಪ್ಪ. ಹೇಳುತ್ತಾರಿಪ್ಪ. ಹೌದ್, ಮಾಡುದಿಲ್ರಿಪ್ಪ.
ಅದಕ್ಕೆ ಬಂಧುಗಳು ತಾವೆಲ್ಲ ಗಮನ ಇಟ್ಟು ಕೇಳ್ರಿ.
ಏನ್ ಕೇಳುದ್ರಿಪ್ಪ?
ಮಡಿ ಮೈಲಿಗೆ ಯಾಕೆ ಬೇಕು ಅಂತ ಕೇಳತ್ತಾರ.
ಹೌದ್ರಿಪ್ಪ, ಎದಕ್ ಬೇಕಾಗೈತ್ರಿ?
ಗುರು ದರ್ಶನಕ್ಕೆ ಹೋಗ್ಬೇಕಾಗಿತ್ತಂದ್ರ ಮಡಿ ಮೈಲಿಗೆ ಯಾಕೆ ಬೇಕು ಕೇಳು.
ಯಾಕೆ ಬೇಕ್ರಿಪ್ಪ? ಹಾ, ಹಲೋ.